ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಎಷ್ಟೋ ಜನಗಳು ನಮಗೆ ಕೆಳಗಡೆ ಹೋಗಬೇಡಿ ಹೋಗಬೇಡಿ ಅಂತ ಹೇಳಿದರು. ಯಾಕೆ ಅಂದರೆ ಮಳೆ ತುಂಬ ಬರ್ತಾ ಇದೆ, ಕಲ್ಲು ಬಂಡೆ ಎಲ್ಲ ಕೆಳಗಡೆ ಜಾರಿ ಬೀಳ್ತಾ ಇದೆ. ಯಾಕೆ ಹೋಗಬೇಡಿ, ನಾಳೆ ಬೆಳಕಲ್ಲಿ ಹೋಗಿ ಅಂತ ಹೇಳಿದರು. ಆದರೂ ನಾವು ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿರೋದನ್ನು ಹಿಂದೆ ಇಡಲಿಲ್ಲ. ನಮ್ಮ ಒಟ್ಟಿಗೆ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ ಅಂತ ಹೇಳಿ ರಾಯರ ಮೇಲೆ ನಂಬಿಕೆಯಿಂದ, ರಾಯರು ನಮ್ಮನ್ನು ಕಾಪಾಡ್ತಾರೆ ಅನ್ನೋ ಒಂದು ಭರವಸೆಯಿಂದ. ಆದರೆ ಸತ್ಯವಾಗಲೂ ನಮ್ಮನ್ನು ಗುರು ರಾಘವೇಂದ್ರ ಸ್ವಾಮಿಯವರೇ ಕಾಪಾಡಿದ್ದಾರೆ. ಯಾಕಂದರೆ ಇಂತಿಂಥ ಕಲ್ಲು ಬಂಡೆಗಳೆಲ್ಲ ಜಾರಿ ಬಿದ್ದು ಹೋಯಿತು. ಇವತ್ತು ನಾನು ಕರ್ನಾಟಕದಿಂದ ಕೇದಾರನಾಥದವರೆಗೂ ನಡೆದುಕೊಂಡು ಬಂದಿದ್ದೇನೆ ಅಂದರೆ ಪಾದಯಾತ್ರೆ ಮುಖಾಂತರದಲ್ಲಿ ಇದೆಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಬಂದಿರೋದು. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಯಾಕೆ ಅಂದರೆ ನೋಡಿ, ಇವತ್ತು ನಾನು ಇಲ್ಲಿ ಬಂದು ತಲುಪಿದ್ದೇನೆ. ಒಂದು ಟ್ಯಾಬ್ಲೆಟು, ಒಂದು ಮೆಡಿಸಿನ್ ಇಲ್ಲದ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇದಾರನಾಥಕ್ಕೆ ಬಂದಿದ್ದೇನೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಎಷ್ಟೋ ಜನಗಳು ಹೇಳ್ತಾ ಇದ್ದರು ತುಂಬ ಕಷ್ಟ ಅಂತ, ಬಟ್ ಆ ಕಷ್ಟಕ್ಕೆ ನಾನು ಭಯ ಪಡಲಿಲ್ಲ. ಆದರೆ ನಾನು ಏನು ಗುರಿ ಇಟ್ಟಿದ್ದೀನಿ, ಗುರಿ ಮುಟ್ಟುವರೆಗೂ, ನಾನು ತಲುಪುವರೆಗೂ, ಗುರಿ ತಲುಪುವರೆಗೂ ನಾನು ಹಿಂದೇಟು ಹಾಕಬಾರ್ದು ಅಂತ ಹೇಳಿ ನಾನು ಇವತ್ತು ನಡೆದುಕೊಂಡು ಬಂದು ಯಶಸ್ವಿ ಆಯಿತು. ಅದೇ ರೀತಿಯಾಗಿ ನಿಮ್ಮಲ್ಲಿನೂ ನಂಬಿಕೆ ಇರಬೇಕು. ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ನಂಬಿಕೆ, ಭರವಸೆ ನಿಮ್ಮಲ್ಲಿತ್ತು ಅಂದರೆ ನೋಡಿ, ಇಲ್ಲಿ ಯಾರೂ ಇಲ್ಲ ಸ್ವಾಮಿ, ಇವಾಗ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ. ಮಳೆ ಬರ್ತಾಯಿದೆ, ಈ ಮಳೆಯಲ್ಲಿ ನೋಡಿ ಏನೂ ಇಲ್ಲ, ಒಂದು ಅಂಗಡಿಗಳಿಲ್ಲ, ಏನಿಲ್ಲ. ಆದರೂ ನಡೆದುಕೊಂಡು ನಾವು ಮತ್ತು ಅವರು ಪಾಪ ಡೆಲ್ಲಿಯಿಂದ ಬಂದಿದ್ದಾರೆ, ನಿಮ್ಮ ಒಟ್ಟಿಗೆ ನಾವು ಬರ್ತೀವಿ ಅಂತ ಹೇಳಿ ನಮ್ಮ ಜೊತೆ ಪಾದಯಾತ್ರೆ ಮುಖಾಂತರದಲ್ಲಿ ಸಾಗ್ತಾ ಇದ್ದೀವಿ ಇವಾಗ ನೋಡಿ. ಆದರೆ ರಾತ್ರಿ ಏನು ಮಾಡ್ತೀರ ಸ್ವಾಮಿ, ಕತ್ಲಾಗ್ಬಿಟ್ಟಿತ್ತು. ಬೆಳಕಲ್ಲಿ ನನ್ನ ತಾಯಂದ್ರಿಗೆ ಅಷ್ಟು ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ಅಲ್ಲೇ ಉಳಿದುಕೊಂಡು ಬೆಳಗ್ಗೆ ಅಂದರೆ ಎರಡೂವರೆ ಆಗಿತ್ತು ಆಲ್ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಆಕಾಶ ಕೆಳಗಡೆ ಇದೆ, ನೀವು ಮೇಲ್ಗಡೆ ಇದ್ದೀರಾ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬರ್ತಲ್ಲ ತಾಯಂದಿರೇ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನಗಳು ತಾಯಂದಿರು ಮನೇಲಿ ಕೂತ್ಕೊಂಡಿದ್ದಾರೆ, ಅವರಿಗೆ ಬರುವುದಕ್ಕಾಗಿಲ್ಲ. ವಯಸ್ಸಾದಂಥ ನನ್ನ ತಂದೆ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು ಬಂದು ಹೋಗಿರ್ತೀರಾ. ಆದರೆ ಯಾಕೆ ಈ ವಿಡಿಯೋ ಮುಖಾಂತರದಲ್ಲಿ ನನ್ನ ತಾಯಂದಿರಿಗೆ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿರ್ತಕ್ಕಂಥ ವ್ಯೂಸ್ ನೋಡಿ, ಕೇದಾರನಾಥಲ್ಲಿ ಹೇಗಿದೆ, ಬೆಟ್ಟ ಹೇಗಿದೆ, ಮಳೆ ಹೇಗೆ ಬರ್ತಾ ಇದೆ, ಕಲ್ಲು ಬಂಡೆಗಳು ಹೇಗೆ ಜಾರಿ ಬೀಳ್ತಾ ಇದೆ, ಪ್ರತಿಯೊಂದು ಹಂತ ಹಂತದಲ್ಲೂ ತೋರಿಸ್ತಾ ಇದ್ದೀನಿ ನಿಮಗೆ. ಆದರೆ ಮೇಲ್ಗಡೆ ಹೋಗಬೇಕಾದ್ರೆ ಎಂತಿಂಥ ಈ ಕೆಟ್ಟ ಒಂದು ದುಷ್ಟ ಶಕ್ತಿಗಳು ಬಿಡುವುದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಕಲ್ಲು ಬಂಡೆಗಳೆಲ್ಲ ಜಾರಿ ಬಿದ್ದು ಅದರ ಅದನ್ನು ಈ ವಿಡಿಯೋ ಮುಖಾಂತರದಲ್ಲಿ ಎಲ್ಲ ಪ್ರತಿಯೊಂದು ತೋರಿಸ್ತಾ ಇದ್ದೀನಿ.
ನೋಡಿ, ಗಂಧನೇ ಇಲ್ಲ. ಮಳೆ ಆಗಿ ಮಳೆಗೆ ಗಂಧ ಹಚ್ಕೊಂಡಿದ್ದು ಹೋಗ್ಬಿಡ್ತು. ಪಾಪ ಇಲ್ಲಿದ್ದಾರೆ ನೋಡಿ ಪುಣ್ಯಾತ್ಮ, ಇವರು ಡೆಲ್ಲಿಯಿಂದ ನನ್ನ ಒಟ್ಟಿಗೆ ಬಂದು ನಿಮ್ಮ ಬ್ಯಾಗು ಕೊಡಿ ಸ್ವಾಮಿ, ನಾನು ಹಾಕ್ಕೊಂಡು ಹೋಗ್ತೀನಿ ಅಂತ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಬೇಡ ಬನ್ನಿ ನಾನೇ ಹಾಕ್ಕೊಂಡು ಹೋಗ್ತೀನಿ ಅಂದರೆ ಅವ್ರು ಕೇಳಲಿಲ್ಲ, ಅವರೇ ಹಾಕ್ಕೊಂಡ್ರು. ಪಾಪ ಕೆಳಗಡೆಯಿಂದ ಸುಮಾರು ದೂರ ಅದು, ನಾನು ಅಲ್ಲಿಂದ ಇಲ್ಲಿವರೆಗೂ ನಡೆದುಕೊಂಡು ಬರೋದು ಒಂದೇ ಆಗುತ್ತೆ, ಇಲ್ಲಿಂದ ಒಂದು ಮೇಲ್ಗಡೆ ಹತ್ತೋದು ಒಂದೇ ಆಗುತ್ತೆ ಅಂತ ಅಂದುಕೊಂಡು ಅವರೇ ಹಾಕ್ಕೊಂಡು ಬಂದರು. ನೋಡಿ ಎಷ್ಟು ಅದ್ಭುತವಾಗಿದೆ, ಚೆನ್ನಾಗಿದೆ ಅಲ್ಲ ತಾಯಿಂದರೆ? ನೀವು ನೋಡ್ತಾ ಇದ್ದರೆ ಖುಷಿ ಆಗ್ತಾ ಇದ್ದರೆ ಒಂದೇ ಒಂದು ಸಲ ಕಮೆಂಟ್ ಮಾಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡ್ತೀರಾ ನನ್ನ ತಾಯಿಂದರೆ? ಓಂ ನಮಃ ಶಿವಾಯ ಅಂತಾದರೂ ಮಾಡಿ, ಜೈ ಶ್ರೀರಾಮ್ ಅಂತಾದರೂ ಮಾಡಿ, ರಾಯರಿದ್ದಾರೆ ಅಂತಾದರೂ ಮಾಡಿ, ನಿಮಗೆ ಮನಸ್ಸಿಗೆ ಬಂದಂಥ ಏನು ಅನಿಸುತ್ತೆ ಅದನ್ನು ಮಾಡಿ. ಯಾಕಂದರೆ ರಾಯರಿಗೂ ಖುಷಿ ಆಗುತ್ತೆ, ಶಿವನಿಗೂ ಖುಷಿ ಆಗುತ್ತೆ, ಈ ಕಡೆ ನಮಗೂ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಮಳೆ ಆಗ್ತಾ ಇದೆ, ಮೇಲ್ಗಡೆ ಮಳೆ ಬಿಡ್ತಾ ಇಲ್ಲ, ರಾತ್ರಿ ಎಲ್ಲ ಮಳೆ ಆಗಿದೆ. ಈ ಜಾಗದಲ್ಲಿ ಬಂದು ಹೋಗಿದ್ದೀವಿ ಅಂದರೆ ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಅನ್ನೋ ಒಂದು ಫೀಲ್ ನಮಗೆ ಬರುತ್ತೆ. ನೋಡಿ, ಮೇಲೆಯಿಂದ ಮಳೆ ಬರ್ತಾ ಇದೆ, ಕಲ್ಲು ಬಂಡೆಗಳು ಜಾರಿ ಬೀಳ್ತಾ ಇದೆ, ಈ ನೀರಿನಲ್ಲಿ ಕಾಲಿಟ್ಟರೆ ಐಸ್ ಕ್ಯೂಬಲ್ಲಿ ಕಾಲಿಟ್ಟಂಗೆ ಆಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ನನಗೆ ತುಂಬಾ ಖುಷಿಯಾಯಿತು. ನಿಮಗೆ ಹಾಗೇ ವಿಡಿಯೋ ನೋಡ್ತಾ ಇರಿ, ಮುಂದೆ ಹೆಂಗೆ ಯಾವ ರೀತಿಯಾಗಿ ಕಲ್ಲು ಬಂಡೆಗಳು ಜಾರಿ ಬೀಳ್ತಾ ಇದೆ ಅಂತಂದು ನಿಮ್ಮ ಮುಂದ್ಗಡೆನೇ ತೋರಿಸ್ತಾ ಇದ್ದೀನಿ. ಒಂದೊಂದು ದೊಡ್ಡ ದೊಡ್ಡ ಬಂಡೆಗಳಿದೆಲ್ಲ ನೀರು ಜೊತೆ ಕೊಚ್ಕೊಂಡು ಬಂದಿರೋದು. ಆದರೆ ಇನ್ನೊಂದು ವಿಚಾರದಲ್ಲಿ ಏನಾಯಿತು ಅಂದರೆ, ಯಾವುದು ಮೇಲ್ಗಡೆ ಹೋದಂಥ ಸಂದರ್ಭದಲ್ಲಿ ಎಷ್ಟೋ ಜನಗಳು ತ ನಾವು ನಡೆದುಕೊಂಡು ಬಂದಂಥ ಸಂದರ್ಭದಲ್ಲಿ ಕಷ್ಟ ಆಯಿತು, ಓಕೆ ಒಪ್ಕೊಳ್ತೀನಿ, ಆದರೆ ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ. ನಾವು ನೆಕ್ಸ್ಟ್ ಟೈಮ್ ಬರಬಾರ್ದು ಅಂತ ಅನಿಸುತ್ತೆ ಹತ್ತುವಂಥ ಸಂದರ್ಭದಲ್ಲಿ, ಆದರೆ ಮತ್ತೆ ರಿಟರ್ನು ಮೇಲ್ಗಡೆ ಹೋದಂಥ ಸಂದರ್ಭದಲ್ಲಿ ಇನ್ನೂ ಒಂದು ಸತಿ ನಾನು ಕೇದಾರ್ನಾಥಕ್ಕೆ ಬರಬೇಕು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ. ನಾವು ಯಾಕಂದರೆ ಜೀವನ ಇದೊಂಥರ ತುಂಬ ಶಾರ್ಟ್ ಇದ್ದಂಗೆ, ನಾವು ಎಷ್ಟು ದಿನ ಇರ್ತೀವಿ, ಎಷ್ಟು ದಿವಸ ಬದುಕಿರ್ತೀವಿ ಅನ್ನೋದು ಮುಖ್ಯ ಅಲ್ಲ. ನಾವು ಎಷ್ಟು ದಿನ ಬಂದ್ವಿ, ಒಂದು ದಿನ ಇದ್ವಾ, ಎರಡು ದಿನ ಇದ್ವಾ, ನಾವು ಏನು ಮಾಡಿದ್ವಿ ಅನ್ನೋದು ಮುಖ್ಯ ಆಗತ್ತೆ. ಎಲ್ಲಿ ಹೋದ್ವಿ, ಯಾಕಂದರೆ ಇದನ್ನೆಲ್ಲ ನೋಡಲಿಕ್ಕೆ ತಾನೇ ನಮಗೆ ದೇವರು ಈ ಒಂದು ಸುಂದರವಾದಂಥ ಒಂದು ಜಾಗವನ್ನು ನಮಗೆ ಹುಟ್ಟಿಸಿರೋದು. ಯಾಕೆಂದರೆ ಸುಮ್ಮನೆ ನಾವು ಕೂತ್ಕೊಂಡು ಮನೇಲಿ ಕೂತ್ಕೊಂಡು ನಾಲ್ಕು ಗೋಡೆ ಮಧ್ಯೆಯಲ್ಲಿ ಇಟ್ಕೊಂಡು ನಾವು ಏನು ನೋಡಿದ್ರೆ ಏನೂ ನೋಡಲಿಲ್ಲ ಅಂದರೆ ಹುಟ್ಟಿದ್ದಕ್ಕೆ ಸಾರ್ಥಕ ಇರುವುದಿಲ್ಲ. ಇವತ್ತು ನೋಡಿ, ಇಲ್ಲೇ ಮೇಲೆ ಬಂದಂಥ ಸಂದರ್ಭದಲ್ಲಿ ಒಂಥರ ನನಗೇನು ಫೀಲ್ ಆಗ್ತಾಯಿದೆ ಅಂದರೆ, ತಂದೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ, ಎಷ್ಟೋ ಜನಗಳು ತಾಯಂದಿರು ಪುಣ್ಯ ಮಾಡಿದ್ದಾರೆ. ಯಾಕಂದರೆ ಇಷ್ಟೆಲ್ಲ ತಾಯಂದಿರ ಆಶೀರ್ವಾದದಿಂದ ನನ್ನ ಪಾದಯಾತ್ರೆ ಮುಖಾಂತರದಲ್ಲಿ ಕೇದಾರನಾಥಕ್ಕೆ ಬಂದು ಈ ಸುಂದರವಾದ ಜಾಗವನ್ನು ನನಗೆ ನೋಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ ತಂದೆ, ಅದಕ್ಕೆ ಹೃದಯಪೂರ್ವಕವಾಗಿ ನನ್ನ ತಾಯಂದಿರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಂದಿರಿಗೆ, ನನ್ನ ಸ್ನೇಹಿತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನೋಡಿ, ಕಲ್ಲು ಗಂಡ್ ಕಲ್ಲು ಬಂಡೆಗಳು ಹೇಗೆ ಬೀಳ್ತಾ ಇದೆ ನೋಡಿ. ರಾತ್ರಿಯೆಲ್ಲ ಮಳೆಯಾಗಿ ಬರು ಬರಬಾರ್ದು ಅಂತ ಹೇಳಿದರು ಅವರು. ಯಾಕಂದರೆ ಎಷ್ಟೋ ಜನಗಳು ಹೋಗಬೇಡಿ ನೀವು, ಕಲ್ಲು ಬಂಡೆ ಬೀಳ್ತಾ ಇದೆ, ಇಲ್ಲಿ ಮಹಾರಾಜ ಅಂತಾರೆ, ಈ ಒಂದು ಸಂತರು ಅಂತಾರೆ, ನೀವು ಹೋಗಬೇಡಿ, ಆದರೆ ನಿಮಗೇನೂ ಆಗಲ್ಲ ನನಗೆ ಗೊತ್ತು, ಆದರೆ ಹೋಗುವುದು ಬೇಡ ಅಂತ ಹೇಳಿದ್ರು. ಆದರೂ ನನ್ನ ಮಾತು ಕೇಳಿಲ್ಲ. ನೋಡಿ ಎಂತಿಂಥ ಕಲ್ಲು ಬಂಡೆಗಳ ಮೇಲ್ಗಡೆಯಿಂದ ಜಾರಿ ಬಿದ್ದಿದೆ ಇಲ್ಲಿ. ಹೌದಾ? ತುಂಬ ದೊಡ್ಡ ಬಂಡೆ, ದೊಡ್ಡ ದೊಡ್ಡ ಕಲ್ಲು, ಅದು ತಲೆ ಮೇಲೆ ಬಿದ್ದರೆ ಉಳಿತೀವ ನಾವು? ಇಲ್ಲ. ನೋಡಿ, ರಾಯರಿದ್ದಾರಲ್ವಾ, ರಾಯರು ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿತ್ತು. ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು ಸತ್ಯ. ನೋಡಿ, ರಾಯರಿಗೂ ಸ್ನಾನವನ್ನು ಮಾಡಿಸಿದ್ವಿ. ಆಹಾ ತಂದೆ, ನನ್ನ ತಂದೆಯನ್ನು ಇದೇ ರೀತಿಯಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ, ಎಲ್ಲರ ಪಾಪಕರ್ಮಗಳು ಕಳೆದು ಹೋಗಲಿ ನನ್ನ ತಂದೆ ಅಂತ ಹೇಳಿ ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದಿದ್ದೇನೆ. ಕರ್ನಾಟಕದಿಂದ ಇಲ್ಲಿಗೆ ನಂದು ಮುನ್ನೂರ ಒಂಬತ್ತು ದಿನ ಆಗಿತ್ತು ಜರ್ನಿ. ಅಂದರೆ ಮುನ್ನೂರ ಒಂಬತ್ತು ಅಂತೀನಿ ಅಲ್ಲ, ಇದು ಮೂರು ತಿಂಗಳು, ಸಾರಿ, ಮೂರು ತಿಂಗಳ ಮೇಲೆ ಒಂಬತ್ತು ದಿವಸ ನನ್ನ ಜರ್ನಿ ಆಯಿತು. ಬಂದು ತಲುಪಿದ್ವಿ. ತಲುಪಿದಂಥ ಸಂದರ್ಭದಲ್ಲಿ ಈ ಜಾಗವನ್ನು ನೋಡೋದಕ್ಕೆ ನನ್ನ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ನಿಮಗೆ ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಇದು ಜಾಗ? ಆದರೆ ಇದು part one, part two, part three ಮೂರು ವಿಡಿಯೋ ಬರುತ್ತೆ ಇದರಲ್ಲಿ. ಯಾಕಂದರೆ ಒಂದೇ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಇರಲಿ ಅಂತೇಳಿ ನೋಡಿದ ಮೇಲೆ ನನ್ನ ತಾಯಂದ್ರಿಗೂ ಖುಷಿಯಾಗಲಿ ಅನ್ನೋದಕ್ಕೋಸ್ಕರ ಈ ಮೂರು ವಿಡಿಯೋಗಳನ್ನು ಮಾಡಿದ್ದೀನಿ. ಇದರಲ್ಲಿ ಕಟ್ ಮಾಡಿ ಕಟ್ ಮಾಡಿ ಒಂದು ವಿಡಿಯೋ, ಇದು ಫಸ್ಟ್ ವಿಡಿಯೋ ಇವಾಗ ನೋಡ್ತಾ ಇರೋದು. ಇದೇ ರೀತಿಯಾಗಿ ಇನ್ನೂ ನಿಮಗೆ ಎರಡು ಮೂರು ವಿಡಿಯೋ ಬರುತ್ತೆ. ನೋಡಿ, ಬರ್ತಾ ಇದ್ದೀವಿ. ಆದರೆ ನನಗೆ ಇವರು ಡೆಲ್ಲಿಯಿಂದ ಬರುವಂಥ ಸಂದರ್ಭದಲ್ಲಿ ಒಂದು ತೊಗೊಂಡು ಬಂದಿದ್ದಾರೆ. ಯಾಕಂದರೆ ಇಷ್ಟು ಚಳಿ ಇರುತ್ತೆ ಸ್ವಾಮಿಯಲ್ಲಿ, ಆ ಚಳಿಯಲ್ಲಿ ತುಂಬ ಕಷ್ಟ, ನೀವು ಬರೀ ಮೈಲಿ ಇದ್ದೀರ ಅಂತೇಳಿ ಅದೊಂದೇನೋ ಥರ್ಮೋಮೀಟ್ರ ಏನೋ ಅಂತಾರೆ, ಅದನ್ನು ತೊಗೊಂಡು ಬಂದರು. ಅದನ್ನು ಒಂದು ಹಾಕ್ಕೊಂಡೆ, ಸ್ವಲ್ಪ ಮಟ್ಟಿಗೆ ಮಾತ್ರ ಹಾಕ್ಕೊಂಡೆ, ಆಮೇಲೆ ಹಾಕ್ಕೊಳ್ಳಿಲ್ಲ. ಯಾಕಂದರೆ ಅವ್ರು ತೊಗೊಂಡು ಬಂದಿದ್ದಾರೆ, ಅವ್ರ ಮನಸ್ಸು ನೋವು ಮಾಡಬಾರ್ದು ಅನ್ನೋದಕ್ಕೋಸ್ಕರ. ಒಂದು ಸಲ ಹಾಕ್ಕೊಳ್ಳಿ, ನನ್ನ ಎದುರಿಗೆ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ, ನನಗೆ ಬೇಡ ಸ್ವಾಮಿ, ನಾನು ಹಾಕ್ಕೊಳೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆದರೆ ಇವ್ರು ಏನು ಹೇಳಿದರು, ಇಲ್ಲ ಹಾಕ್ಕೋಬೇಕು ನೀವು ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಏನು ಒಂಥರ ಖುಷಿ ಆಗ್ತಾಯಿದೆ ಅಷ್ಟೇ. ಆದರೆ ನನಗೆ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ, ನೋಡೋಣ. ಆದರೆ ಮತ್ತೆ ಇವಾಗ ಹೋಗೋಣ, ಆದಷ್ಟು ಮೇಲೆ ತಲುಪಬೇಕು ಅನ್ನೋದು ನನ್ನ ಆಸೆ ಇದೆ. ಯಾಕಂದರೆ ಮೇಲೆ ಹೋಗ್ಬೇಕಾದ್ರೆ ಇನ್ನೂ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇಲ್ಲಿ ಕೊಟ್ಟವ್ರೆ, ಇದೇ ಥರ್ಮೋಮೀಟ್ರ್, ಏನಿದು ಗೊತ್ತಿಲ್ಲ, ತೊಗೊಂಡು ಬಂದವರು ಪ್ರೀತಿಯಿಂದ ಚಳಿ ಆಗುತ್ತೆ ಹಾಕ್ಕೊಳ್ಳಿ ನೀವು ಅಂತೇಳಿ ಹಾಕ್ಕೊಂಡಿದ್ದೀನಿ. ಆದರೆ ನನಗೆ ಮಾತಾಡೋದಕ್ಕೂ ಆಗಲ್ಲ ಅಷ್ಟು ಒಂದು. ನೋಡಿ ಇಲ್ಲಿ ನೋಡಿ, ಎಷ್ಟು ಈ ಚಳಿಯಲ್ಲಿ ಮಾತಾಡೋದಕ್ಕೆ ಆಗಲ್ಲ, ಅಷ್ಟು ಒಂಥರ ಚಳಿ ಆಗ್ತಾಯಿದೆ, ಗಡಗಡ ಗಡಗಡ ಗಡ ಅಂತ ನಡುಗೋದು. ನೋಡಿದ್ರಲ್ಲ, ಆಯಿತು, ಎಲ್ಲರಿಗೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತೇಳಿ ಶಿವದೇವ್ರ ಹತ್ರ ಹೋಗ್ತಾ ಇದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ಪಾಪಕರ್ಮಗಳು ಕಳೆದೋಯ್ತು. ಇದನ್ನು ನೋಡಿದ್ರಲ್ಲ, ನನಗೆ ಮಾತಾಡೋಕ್ಕಾಗ್ತಿಲ್ಲ, ಯಾಕಂದರೆ ಅಷ್ಟೊಂದು ಚಳಿ ಆಗ್ತಾಯಿದೆ, ನಾಲಿ ತೊದಲಾಗ್ತಾಯಿದೆ. ಅದಕ್ಕೋಸ್ಕರ ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ಲ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ತಂದೆ, ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ನೋಡಿ ಕಲ್ಲು ಮುಳ್ಳು ಅಯ್ಯಯ್ಯೋ ಹೋಗ್ತಾ ಇದ್ದೀನಿ ತಂದೆ. ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಆಗಬಾರ್ದು. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಓಂ ನಮಃ ಶಿವಾಯ ಅಂತಾದರೂ ಮಾಡಿ. ನೋಡಿ ಕೇದಾರ್ನಾಥ್ ಎಂಟು ಎಂಟು ಇನ್ನೂ ಎಂಟೂವರೆ ಕಿಲೋಮೀಟ್ರ್ ಇದೆ. ಇವಾಗ ಇಷ್ಟಕ್ಕೆ ಇಷ್ಟಾಗಿದೆ, ಇನ್ನೂ ಎಂಟೂವರೆ ಕಿಲೋಮೀಟ್ರು ಹೇಗಿರ್ಬೋದು ಮೇಲ್ಗಡೆ. ತುಂಬ ಒಂಥರ ಹೇಗೆ ಹತ್ತೋದು, ಹತ್ತೋದೇ ಒಂಥರ ವಿಚಿತ್ರ ಅದು. ನೋಡಿ ಅಷ್ಟು ದೂರದಿಂದ ಬಂದಿದ್ದೀವಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಷ್ಟು ದೂರದಿಂದ ಈಗೊಮ್ಮೆ ಹೀಗೆ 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 ಹೆಂಗೆ ಸುತ್ತಾಕೊಂಡು ಬಂದಿದ್ದೀವಿ ಅಂದರೆ, ಆಹಾ ತಂದೆ. ಆದರೆ ಇಲ್ಲಿ ಜಾಗ ಬಂದಿದ್ದಕ್ಕೆ ಸಾರ್ಥಕ ಆಯಿತು. ನನ್ನ ಕಲ್ಲು ಕಾಲು ನೋವಿಲ್ಲ, ಏನೂ ಇಲ್ಲ. ನೋಡಿ ಮೇಲುಗಡೆ ಎಷ್ಟು ಅದ್ಭುತವಾಗಿದೆ, ಇದೇ ಖುಷಿ ಆಯಿತು. ಇದನ್ನು ನೋಡೋದಕ್ಕೋಸ್ಕರನೇ ಅವತ್ತು ಸ್ಟಾರ್ಟ್ ಮಾಡಿದಂಥ ಜರ್ನಿ ಇವತ್ತಿಗೂ ಎಂಡಾಗಿಲ್ಲ. ಕಲ್ಲು ಮುಳ್ಳು, ಆಹಾ, ಐಸ್ ಮೇಲೆ ಕಾಲಿಟ್ಟಂಗೆ ಆಗ್ತಾಯಿದೆ ನಮಗೆ. ನೋಡೋರಲ್ಲ ಹೇಗಿದೆ ಅಂತ ನೋಡ್ತಾ ಇರಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಒಂದೇ ವಿಡಿಯೋ ಅಲ್ಲ, ಮೂರು ವಿಡಿಯೋ ಇದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ ಇವಾಗ ನಾನು. ನೋಡಿ, ಹಾಂ ಇದೇ ರೀತಿಯಾಗಿ ಕಲ್ಲು ಬಂಡೆ, ಎಂತಿಂಥ ಕಲ್ಲು ಬಂಡೆಗಳೆಲ್ಲ ಜಾರಿ ಜಾರಿ ಬಿತ್ತು. ಅದ್ಭುತವಾಗಿ ಮೇಲೆಯಿಂದ ಕೆಳಗಡೆ ಜಾರಿ ಕಲ್ಲು ಬಿದ್ದಂಥ ಸಂದರ್ಭದಲ್ಲಿ ನಾವು ನಿಜವಾಗ್ಲೂ ಬದುಕಿರದೆ ಗ್ರೇಟು. ಪಾಪ ಇಲ್ಲಿ ನೋಡಿ ಕುದುರೆ ನೋಡಿ, ಕೆಳಗಡೆಯಿಂದ ಮೇಲುಗಡೆ ಹೋಗಿ. ಇನ್ನೊಂದು ವಿಚಾರದಲ್ಲಿ ಮೇಲೆ ಹೋದಂಥ ಸಂದರ್ಭದಲ್ಲಿ ಹೇಗೆ ಕರೆದುಕೊಂಡು ಹೋಗ್ತಾರೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಒಬ್ಬರನ್ನ ನಾಲ್ಕು ಜನ ಎತ್ಕೊಂಡು ಹೋಗ್ತಾರೆ, ನಾಲ್ಕು ಜನನ ಎತ್ಕೊಂಡು ಮೇಲೆವರೆಗೂ ತಲುಪಿಸ್ತಾರೆ. ಅದಕ್ಕೆ ಚಾರ್ಜ್ ಎಷ್ಟು ಮಾಡ್ತಾರೆ? ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಕೆಳಗಡೆಯಿಂದ ಮೇಲುಗಡೆ ಹೋಗೋಕ್ಕೆ ಹತ್ತು ಸಾವಿರ ಚಾರ್ಜ್ ಮಾಡ್ತಾರೆ. ಅದೇ ರೀತಿಯಾಗಿ ಒಬ್ಬರನ್ನ ಕರೆದುಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅದಕ್ಕೆ ಎರಡೂವರೆ ಸಾವಿರ ಮೂರು ಸಾವಿರ ಚಾರ್ಜ್ ಮಾಡ್ತಾರೆ. ಇವರಂತೂ ತುಂಬ ಟೈರ್ಡ್ ಆಗಿಬಿಟ್ಟವ್ರೆ, ಯಾಕಂದರೆ ಆ ಬ್ಯಾಗೇ ಒಂದು ಮೂವತ್ತು ಕೆ ಜಿ ಇದೆ ಸ್ವಾಮಿ. ಅಯ್ಯೋ ಪಾಪ, ನಾವು ಹಾಕ್ಕೊಂಡು ಹೋಗ್ತೀವಿ, ನಿಮ್ಮ ಬ್ಯಾಗ್ ಕೊಡಿ, ಅಷ್ಟು ದೂರದಿಂದ ಬಂದಿದ್ದೀರಾ ಅಂತ ಹೇಳಿ ಪಾಪ ಅವರು ನನ್ನ ಒಟ್ಟಿಗೆ ಬರಿಗಾಲಲ್ಲೇ ಬಂದಿದ್ದಾರೆ ಮೇಲುಗಡೆಯವ್ರುಗಳು. ಚಪ್ಪಲಿ ಇಲ್ಲ, ಏನೂ ಇಲ್ಲ, ನಂತರನೇ ಬರಿಗಾಲಲ್ಲಿ ಮೇಲುಗಡೆನೇ ಹೋಗ್ತಾ ಇದ್ದೀವಿ. ನೋಡಿ ಇಂತಿಂಥ ಕಲ್ಲು ಬಂಡೆಗಳೆಲ್ಲ ಕೆಳಗಡೆ ಬೀಳ್ತಾ ಇದೆ, ಮಳೆಗೆಲ್ಲ ಜಾರಿ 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 ಬಿದ್ದು ಹೋಗ್ತಾ ಇದೆ. ಅದಕ್ಕೆ ಇದು ಬರೀ ಸ್ಯಾಂಪಲ್ ವಿಡಿಯೋ ಇದು, ಇನ್ನೂ ಇದೆ ನೋಡಿ ಮೇಲೆಯಿಂದ ಕಲ್ಲು ಹೇಗೆ ಬೀಳುತ್ತೆ.
ಜಾರಿ ಹೇಗೆ ಬೀಳ್ತಾ ಇದ್ವು ಅದೆಲ್ಲ ವೀಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋನು ಇವಾಗ ಈ ವಿಡಿಯೋ ಹಾಕಿದ್ದೀನಿ, ನೆಕ್ಸ್ಟ್ ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ part one, part two, part three ಮೂರು ವಿಡಿಯೋ ಬರುತ್ತೆ ನಿಮಗೆ. ಮೂರು ವಿಡಿಯೋದಲ್ಲೂ ನೋಡ್ಬೋದು. ಆದರೆ ನೋಡೋದಕ್ಕೆ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಮೇಲೆ ಹೋಗ್ತಾ ಇದ್ದೀವಿ. ಖಂಡಿತ ನನಗೆ ತುಂಬ ಖುಷಿಯಾಯಿತು. ನಿಮ್ಮ ಸಪೋರ್ಟದೊಂದಿಗೆ ನಾನು ಇಲ್ಲಿವರೆಗೂ ನಡೆದುಕೊಂಡು ಬಂದಿದ್ದೇನೆ. ಅಂದರೆ ಮಂತ್ರಾಲಯದಿಂದ ಕೇದಾರನಾಥದವರೆಗೂ ನಡೆದುಕೊಂಡು ಬಂದಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಗೆದ್ದುಬಿಟ್ಟೆ. ಇವತ್ತು ನಿಮ್ಮ ಆಶೀರ್ವಾದದಿಂದ ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಚಿಂತೆ ಮಾಡಬೇಡಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮ್ಮ ಪಾಪಕರ್ಮಗಳೆಲ್ಲ ಕಳೆದೋಗುತ್ತೆ. ನೋಡಿದ್ರಲ್ಲ ಹೇಗಿದೆ ಅಂತಂದು. ವಿಡಿಯೋ ನೋಡ್ತಾ ಇದ್ದೀರಾ, ಸುಮ್ಮನೆ ಆಗಬಾರ್ದು. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೆಚ್ಚಿನ ರೀತಿಯಾಗಿ ನೀವೇನೇ ಕೆಲಸದ ಬಗ್ಗೆ, ಮದುವೆ ವಿಚಾರದ ಬಗ್ಗೆ, ಮಕ್ಕಳ ವಿಚಾರದ ಬಗ್ಗೆ, ಮನೆ ಕಟ್ಟುವ ವಿಚಾರದಲ್ಲಿ ಎಲ್ಲದಕ್ಕೂ ಅನುಗ್ರಹ ಆಗಬೇಕಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದಿದ್ದೇನೆ. ರಾಯರಿದ್ದಾರೆ, ರಾಯರಿದ್ದಾರೆ. ನೆಕ್ಸ್ಟ್ ವಿಡಿಯೋ ಬರುತ್ತೆ ನೋಡಿ.